ಒಬ್ಳು ಡಾಕ್ಟರ್ ಆಗಿ ನಾನು ಎಷ್ಟೋ ಜನ ಪೇಷಂಟ್ಸ್ನ ನೋಡ್ತಾ ಇರ್ತೀನಿ. ಅವರಲ್ಲಿ ಅನಾರೋಗ್ಯಕ್ಕೆ ಕಾರಣ ತೂಕದ ಹೆಚ್ಚಳ, ಮುಖ್ಯವಾಗಿ ಅವ್ರ ಬಾಡಿಯಲ್ಲಿ ಅನಾವಶ್ಯಕವಾಗಿ ಹೆಚ್ಚಾಗ್ತಿರೋ ಕೊಬ್ಬಿನಂಶ. ಆದ್ರೆ ಈ ಸಮಸ್ಯೆ ಕೇವಲ ನಾವು ತಗೊಳ್ಳೋ ಅಂತ ಮೆಡಿಸಿನ್ ಇಂದ ಕಡಿಮೆ ಆಗೋದಿಲ್ಲ. ಡಿಸಿಪ್ಲಿನ್ ಆದ ಲೈಫ್ ಸ್ಟೈಲ್ ಅನ್ನ ಫಾಲೋ ಮಾಡಿದ್ರೆ ಕಡಿಮೆ ಆಗುತ್ತೆ. ಆದ್ರೆ ಎಷ್ಟ್ ಜನ ಅದನ್ನ ಫಾಲೋ ಮಾಡ್ತೀರಾ? ಹಾಗ್ ಫಾಲೋ ಮಾಡ್ದೇ ಇದ್ದಾಗ ನಾವ್ ಎಷ್ಟೇ ಮೆಡಿಸಿನ್ ಕೊಟ್ರೂ ತಾನೇ ಹೇಗ್ ಪರಿಹಾರ ಆಗತ್ತೆ? ಆದ್ರೆ ಆಶ್ಚರ್ಯ ಏನಂದ್ರೆ ಈ ಸಮಸ್ಯೆ ತುಂಬಾ ಈಸಿಯಾಗಿ ಬಗೆಹರಿಯುತ್ತೆ ಅಂತ ನನಗೂ ಈಗ್ಲೇ ಇದು ವೈದ್ಯಕೀಯ ಪ್ರಪಂಚವೇ ಆಶ್ಚರ್ಯ ಪಡುವ ಒಂದು ಅದ್ಭುತವಾದ ಆಯುರ್ವೇದ ಔಷಧಿ ಅಂತ ತಿಳಿದು ಬಂದಿದೆ. ಅದೇ ಬಿಯಾಂಡ್ ಸ್ಲಿಮ್ ಆಯಿಲ್. ಇದು ಹೊಟ್ಟೆ ಅಷ್ಟೇ ಅಲ್ಲ, ಶರೀರದ ಬೇರೆ ಭಾಗದಲ್ಲೂ ಕೊಬ್ಬಿನ ಅಂಶ ಇರೋ ಜಾಗದಲ್ಲೂ ಒಂದು ಸಲ ಮಸಾಜ್ ಮಾಡ್ತಾನೆ ನೋಡ್ತಾ ನೋಡ್ತಾ ಆ ಕೊಬ್ಬು ಕರ್ಗಿ ಹೊಗೆ ರೂಪದಲ್ಲಿ ಹೊರಗ್ ಬರುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ದೆ ಕೊಬ್ಬು ಕರ್ಗ್ ಹೋಗುತ್ತೆ. ಈ ವಿಷಯನ ತಿಳ್ಕೊಳ್ದೆ ನನ್ ಹತ್ರ ಯಾರಾದ್ರೂ ಬಂದ್ರೆ ನಾನು ಅಂತವ್ರಿಗೆ ಈ ಬಿಯಾಂಡ್ ಸ್ಲಿಮ್ ಆಯಿಲ್ ಅನ್ನ ಸಜೆಸ್ಟ್ ಮಾಡ್ತೀನಿ.